ಹೇಳ, ಎಲ್ಲಿಂದ ಬಂದಿರೋದು?
ಬಳ್ಳಾರಿ.
ಬಳ್ಳಾರಿಯಿಂದ. rachitaram ಅವ್ರು ಯಾಕೆ ಇಷ್ಟ ನಿಮಗೆ?
ಅವರು ನಾವು ಬುಲ್ಬುಲ್ ಚಿಪ್ ಚಿತ್ರದಲ್ಲಿ ನಮ್ಮ ಬಾಸ್ ಅವರು ಅಭಿನಯ ಮಾಡಿದ್ದಾರಲ್ಲ, ಅದಕ್ಕೆ.
ಹ್ಞೂ ಮೀಟ್ ಮಾಡಿದ್ರಾ ಮುಂಚೆ ಯಾವಾಗಾದರೂ?
ಮೀಟ್ ಮಾಡಿದ್ದೀನಿ ಎರಡು ಸತಿ.
ಹಾಂ, ಓಕೆ. ಈಗ ಮೀಟ್ ಮಾಡೋಕೆ ಬಂದಿದ್ದೀರಾ?
ಹಾಂ, ಬಂದಿದ್ದೀನಿ.
ಬಳ್ಳಾರಿಯಿಂದ ಬಂದಿದ್ದೀರಾ?
ಹಾಂ, ಬಳ್ಳಾರಿಯಿಂದ.
ಜೈ ಡಿ ಬಾಸ್, ಜೈ rachitaram madam.
ಜೈ ಡಿ ಬಾಸ್. ಇರಲಿ ಬಿಡಿ.
ಹೇಳಿ ಒಂದು ಡೈಲಾಗು, ಹಾಡ ಏನಾದರೂ ಹೇಳು.
ಯಾರ್ದು?
ಮೇಡಮ್ ಮೇಡಮ್ ಅವ್ರದ್ದು ಇಲ್ಲ ನಿಮ್ಮ ಸರ್ದು, ದರ್ಶನ್ ಸರ್ದು.
ಆನೆ ನಡೆದಿದ್ದ ದಾರಿ ಬರ್ತಾ ಇದ್ದೆ, ತಾಕತ್ತಿದ್ರೆ ಕಟ್ಟಕ್ಕೆ. ಡಿ ಬಾಸ್ ಅವರು ಡೆವಿಲ್ ಮೂವಿ ಬರ್ತಾ ಇದೆ ಡಿ ಡಿಸೆಂಬರ್ ಹನ್ನೆರಡಕ್ಕೆ. ಎಲ್ಲ ಮೂವಿ ಫುಲ್ಲು ಹಿಟ್ ಮಾಡ್ತಾಯಿದ್ವಿ. ಅಭಿಮಾನಿಗಳೆಲ್ಲ ಸೇರಿಬಿಟ್ಟು ಫುಲ್ ಮೂವಿ ನೋಡ್ಬೇಕಂತ ಆಸೆ. ಅವ್ರು ಇರ್ಲಿದ್ರು ಹೊರ್ಟೋಯ್ತು, ನಾವು ಮಾತ್ರ ಅಭಿಮಾನಿಗಳು ಮಾತ್ರ ಬ ಹಬ್ಬ ಥರ ಮಾಡ್ತೀವಿ ಗುರು.
There Darshan ಸರು ಮತ್ತು rachitaram ಅವರು ಯಾಕೆ ಇಷ್ಟ ನಿಮಗೆ?
Jai D boss. ನಮಗೆ ಡಿ ಬಾಸ್ ಅಂದರೆ ಡಿ ಬಾಸ್ ಅಭಿಮಾನಿ ನಾವು. ಅದಕ್ಕೆ ನಮ್ಮ ಡಿಂಪಲ್ ಕ್ವೀನ್ ಮೇಡಮ್ ಅವರು ನಮಗಿಷ್ಟ, ಅದಕ್ಕೆ. Thank you.
ಹೇಳಿ ಬ್ರೋ, ಎಲ್ಲಿಂದ ಬಂದಿರೋದು?
ನಾವು ಇಲ್ಲೇ ಕೆಂಗೇರಿಯಿಂದ ಬಂದ್ವಿ.
ಹಾಂ, ಯಾವ್ಯಾವ ಸಿನಿಮಾ ನೋಡಿದ್ದೀರಾ ಮೇಡಮ್ ಅವ್ರದ್ದು?
ಬುಲ್ಬುಲ್ ಚಿತ್ರ ನೋಡಿದ್ದೀವಿ.
ಹ್ಞೂ.
ಇದು ಪುನೀತ್ ಸರ್ ಅವರ ಆ್ಯಕ್ಟ್ ಅದು ನೋಡಿದ್ದೀವಿ, ಚೆನ್ನಾಗಿ ಮಾಡಿದ್ದಾರೆ.